ನೋಡಿ, ಇದು ಪಾನಕ ಅಪರೂಪವಾಗಿ ಮಾಡುವಂಥದ್ದು, ಮಲೆನಾಡಿನ ಹಳೆಯ ಕಾಲದ್ದು. ಎಲ್ಲರೂ ಲಿಂಬೆಹಣ್ಣು ಇಲ್ಲದೆ ಇದ್ದರೆ, ಬೇರೆ ಏನಾದ್ರು ಅದಕ್ಕೆ ರಿಲೇಟೆಡ್ ಇಲ್ಲದೆ ಇದ್ದಾಗ ಈ ಥರ ಅವಲಕ್ಕಿಯಿಂದ ಪಾನಕ ಮಾಡ್ಬೋದು. ಬನ್ನಿ ಈಗ ಇದ್ರ ವಿಡಿಯೋ ನೋಡ್ತಾ ಹೋಗೋಣ. ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ನಾನು ಪೇಪರ್ ಅವಲಕ್ಕಿ ಹಾಕ್ತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದ್ಸರಿ ತೊಳೆಯೋಣ. ಒಂದು ಸ್ವಲ್ಪ ಇದು ಮುಳುಗಷ್ಟು ನೀರು ಹಾಕಿಡೋಣ, ನೆನೆಬಿಟ್ರೆ ಚೆನ್ನಾಗಾಗುತ್ತೆ ರುಬ್ಬಕ್ಕೆ. ಈಗ ನೆನೆಯೋಕೆ ಬಿಡೋಣ ಒಂದು 10 ನಿಮಿಷ. ಇದಕ್ಕೆ ರುಬ್ಬಕ್ಕೆ ಬರೀ ಬೆಲ್ಲ ಬೇಕಾದ್ರೂ ಹಾಕ್ಬೋದು, ಆದರೆ ಕಲ್ಲು ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಕೆಂಪು ಕಲ್ಲು ಸಕ್ಕರೆ ತುಂಬ ಒಳ್ಳೆಯದು. ನಾನೀಗ ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ತೀನಿ. ಬೆಲ್ಲದಲ್ಲಿ ಡಬ್ಬಿ ಬೆಲ್ಲ ಅಂತೂ ಬಹಳ ಒಳ್ಳೆಯದು. ಯಾವುದೇ ಒಂದು ಕೆಮಿಕಲ್ಸ್ ಏನೂ ಹಾಕಲ್ಲ ಅದಕ್ಕೆ, ಸುಣ್ಣದ ಅಂಶ ಇರಲ್ಲ, ಮತ್ತು ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಬೆಲ್ಲ. ಇಷ್ಟು ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಕಾಳು ಮೆಣಸಿನ ಪುಡಿ ಹಾಕೋಣ ಒಳ್ಳೆಯದು. ಕೆಲವರಿಗೆ ಅವಲಕ್ಕಿ ಉರಿನಂಜು ಅಂತ ಹೇಳ್ತಾರೆ, ಹಾಕೋದು ಕಾಳು ಮೆಣಸಿನ ಪುಡಿ ಆರೋಗ್ಯಕ್ಕೂ ಒಳ್ಳೆಯದು. ಉರಿನಂಜು ಅಂದರೆ ಕೆಲವರಿಗೆ ಅವಲಕ್ಕಿ ತಿಂದರೆ ಬಾಯಿ ಹುಣ್ಣೆಲ್ಲ ಆಗುತ್ತೆ, ನಂಜು ಅಂತಲೂ ಹೇಳ್ತಾರೆ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕೋಣ ಪರಿಮಳಕ್ಕೆ. ಇದ್ರ ಜೊತೆ ಕಾಯಿ ಹಾಕಿ ಬೇಕಾದ್ರೂ ಮಾಡ್ಬೋದು ನೀವು ಒಂದು ಸ್ವಲ್ಪ. ಅಂದರೆ ಒಂದು ಬೌಲು ಅವಲಕ್ಕಿಗೆ ಕಾಲು ಲೋಟದಷ್ಟು ಹಸಿ ಕಾಯಿ ಹೂ ಹಾಕಿ ಮಾಡ್ಬೋದು. ಆದರೆ ಅದಕ್ಕಿಂತ ಈ ಥರ ಮಾಡಿದರೆ ಇನ್ನೂ ಒಂಥರ ಟೇಸ್ಟ್ ಇರುತ್ತೆ. ಈಗ ಇದನ್ನು ನಯಸ್ಸಾಗಿ ರುಬ್ಬೋಣ. ನೋಡಿ, ಇಷ್ಟು ನಯಸ್ಸಾಗಿ ರುಬ್ಬಬೇಕು. ಇದಕ್ಕೊಂದು ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ನೀರು ಹಾಕೋಣ. ಎಷ್ಟು ನೀರಾಗಿದೆ ಅಂತ ಬೇಕಾದಷ್ಟು ಮನೆಯಲ್ಲೇ ಇರೋ ವಸ್ತುಗಳಿಂದ ಮಾಡೋದು. ಹೆಸರು ಬೇಳೆ ಚೆನ್ನಾಗಿರುತ್ತೆ, ಆಮೇಲೆ ಎಳ್ಳಿನ ಚೆನ್ನಾಗಿರುತ್ತೆ, ರಾಗಿ ಚೆನ್ನಾಗಿರುತ್ತೆ, ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಇದಕ್ಕೊಂದು ಸ್ವಲ್ಪ ಹಾಲು ಹಾಕೋಣ. ಒಂದು 3-4 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಬೋದು. ನೋಡಿ, ಗೊತ್ತೇ ಆಗೋದಿಲ್ಲ ಅವಲಕ್ಕಿ ಪಾನಕ. ಈಗ ಇದನ್ನು ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಸರಿ. ತಣ್ಣಗೆ ಬೇಕು ಅಂದರೆ, ತಣ್ಣಗೆ ಬೇಡ ಅಂದರೆ ಹಾಗೆ ಕುಡಿಬೋದು. ಈಗ ನಾನು ಫ್ರಿಜ್ಜಲ್ಲಿಟ್ಟು ಒಂದು 10 ನಿಮಿಷ ಆಗಿದೆ. ಈಗ ತೆಗ್ದಿದ್ದೀನಿ, ಒಂದು ಲೋಟಕ್ಕೆ ಹಾಕೋಣ. ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ ಕುಡಿದ ತಕ್ಷಣ ತಂಪು ಅನಿಸ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಸತಿ ಕೆಲವರಿಗೆ ಇನ್ನೂ ಸ್ವಲ್ಪ ತಣ್ಣಗಿರಬೇಕು ಅನಿಸುತ್ತೆ. ಆಗ ಒಂದೆರಡು ಐಸ್ ಪೀಸ್ ಹಾಕಿಬಿಟ್ರೆ ಸರಿ. ಈಸಿಲಿ 10 ನಿಮಿಷದಲ್ಲಿ ಮಾಡ್ಬೋದು. ಫ್ರಿಜ್ಜಲ್ಲಿ ಹಾಲು ಇಟ್ಕೊಂಡು ಸ್ವಲ್ಪ ಬಾಟಲಲ್ಲಿ ನೀರು ಇಟ್ಟಿದ್ರೆ ತಕ್ಷಣ ಅವಲಕ್ಕಿ ನೆನೆಸೋದು 10 ನಿಮಿಷದಲ್ಲಿ ಈ ಪಾನಕ ಮಾಡಿಬಿಟ್ರೆ ಸರಿ. ಯಾರು ಗೆಸ್ಟ್ ಬಂದರೆ ಅಥವಾ ನಾವು ಬಿಸಿಲಿಂದ ಎಲ್ಲರೂ ಕೆಲಸ ಮಾಡಿ ಮನೆಗೆ ಬಂದಾಗ ಇವೆಲ್ಲ ಕುಡಿಯೋಕ್ಕೆ ಒಳ್ಳೆಯದು. ಹಾಗೆ
ಜೊತೆಗೆ ಕಾಮಕಸ್ತೂರಿ ಬೀಜ ಅಥವಾ ತಂಪಿನ ಬೀಜ ಸಹಿತ ಹಾಕಿ ಕುಡಿಬೋದು. ನಾನು 2 ಸ್ಪೂನ್ ಹಾಕಿದ್ದೀನಿ. ಆರೋಗ್ಯಕ್ಕಷ್ಟು ಒಳ್ಳೆಯದು. ಒಂದು ಸತಿ ಕುಡಿದ್ರೆ ಮತ್ತೆ ಮತ್ತೆ ಕುಡಿಯೋಣ ಅನಿಸುತ್ತೆ. ಬೇಸಿಗೆಯಲ್ಲಿ ಬಹಳ ಒಳ್ಳೆಯದು ಈ ಥರ ಪಾನಕ ಮಾಡ್ಕೊಂಡು ಕುಡಿದ್ರೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.